ನಮಸ್ಕಾರ ವೀಕ್ಷಕರೇ, ನವರಾತ್ರಿ ಈ ರಾಶಿಯವರ ಜೀವನದಲ್ಲಿ ಹೊತ್ತು ತರುವುದು ಅದೃಷ್ಟದ ಮೂಟೆ. ಅಷ್ಟ ಐಶ್ವರ್ಯದ ಜೀವನ ಇಲ್ಲಿಂದಲೇ ಆರಂಭ. ನವದುರ್ಗೆಯರೇ ಕರುಣಿಸುವರು ಹಣ, ಕೀರ್ತಿ, ಯಶಸ್ಸು, ನೆಮ್ಮದಿ. ನವರಾತ್ರಿ ಆರಂಭದೊಂದಿಗೆ ಕೆಲವು ರಾಶಿಯವರ ಜೀವನದ ದಿಕ್ಕು ಕೂಡ ಬದಲಾಗಲಿದೆ. ಮಿಥುನ ರಾಶಿ. ಮಿಥುನ ರಾಶಿ, ನಿಮ್ಮ ಜೀವನದ ಸಂತೋಷ ಹೆಚ್ಚಾಗುವುದು. ನವರಾತ್ರಿಯೊಂದಿಗೆ ನಿಮ್ಮ ಜೀವನದ ಒಳ್ಳೆಯ ಗಳಿಗೆಗೆ ಆರಂಭವಾಗುವುದು. ನೀವು ಏನೇ ಕೆಲಸ ಮಾಡಿದರೂ ಅದೃಷ್ಟ ನಿಮ್ಮ ಬೆನ್ನಿಗಿರುತ್ತದೆ. ವಿವಾಹ ನಿಶ್ಚಯವಾಗುವ ಎಲ್ಲ ಸಾಧ್ಯತೆ ಇದೆ. ಕಟಕ ರಾಶಿ.
ಉದ್ಯೋಗದಲ್ಲಿ ಇನ್ನಷ್ಟು ಉನ್ನತ ಸ್ಥಾನಕ್ಕೆ ಏರುವಿರಿ. ನಿಮ್ಮ ಮನಸ್ಸಿನ ಗೊಂದಲಕ್ಕೆ ಸೂಕ್ತ ಪರಿಹಾರ ಸಿಗುವುದು. ಹಣಕಾಸಿನ ತೊಂದರೆ ನಿಮ್ಮನ್ನು ಬಾಧಿಸುವುದಿಲ್ಲ. ನೀವಂದುಕೊಂಡ ಕೆಲಸ ಕಾರ್ಯಗಳು ಸರಾಗವಾಗಿ ಸಾಗುವವು. ಸಿಂಹರಾಶಿ. ಸಿಂಹರಾಶಿ, ಎಲ್ಲರ ಮೇಲೆ ಕುರುಡು ನಂಬಿಕೆ ಬೇಡ. ನಿಮ್ಮ ಜೀವನದ ಸೋಲುಗಳೆಲ್ಲ ಗೆಲುವಾಗಿ ಪರಿವರ್ತನೆಯಾಗುವ ಸಮಯ. ನೀವು ತೆಗೆದುಕೊಳ್ಳುವ ನಿರ್ಧಾರದ ಹಿಂದೆ ಗೆಲುವು ಇದ್ದೇ ಇರುತ್ತದೆ. ಕನ್ಯಾ ರಾಶಿ. ಕನ್ಯಾ ರಾಶಿ, ಹಣಕಾಸಿನ ವಿಚಾರದಲ್ಲಿ ಸದೃಢವಾಗಿ ಇರುತ್ತೀರಿ. ಆದಾಯದ ಮೂಲಗಳು ಹೆಚ್ಚುವುದು. ಹಣ ಕೈ ಸೇರುವ ನಿರೀಕ್ಷೆ ಇದ್ದರೆ ಈ ಸಮಯದಲ್ಲಿ ಆ ಹಣ ನಿಮಗೆ ಸಿಗುವುದು. ಐಷಾರಾಮಿ ಜೀವನ ಮತ್ತೆ ಒದಗಿ ಬರುವುದು. ತುಲಾರಾಶಿ. ಇಲ್ಲಿಯವರೆಗೆ ನೀವು ಅನುಭವಿಸಿದ ಕಷ್ಟಗಳೆಲ್ಲ ಕಳೆಯುವುದು. ಇನ್ನು ನೀವಿಡುವ ಹೆಜ್ಜೆ ಯಶಸ್ಸಿನತ್ತ ಸಾಗುವುದು. ಮನೆ ಖರೀದಿ ಅಥವಾ ನಿರ್ಮಾಣ ಯೋಗ ಕೂಡಿ ಬರುವುದು. ಮನಸ್ಸಿನ ಪ್ರತಿಯೊಂದು ಆಸೆ ನೆರವೇರುವ ಕಾಲ. ಧನುರಾಶಿ. ಧನುರಾಶಿ, ಉದ್ಯೋಗದಲ್ಲಿ ಉನ್ನತ ಸ್ಥಾನಕ್ಕೆ ಏರುವಿರಿ. ಎಲ್ಲರೂ ನಿಮ್ಮ ಮಾತಿನ ಪ್ರಕಾರವೇ ನಡೆದುಕೊಳ್ಳುವಂತಾಗುವುದು. ಸೋಲಿನಿಂದ ಕಂಗೆಟ್ಟ ನೀವು ಇನ್ನು ಮುಂದೆ ಯಶಸ್ಸಿನ ಉತ್ತುಂಗಕ್ಕೆ ಏರುವಿರಿ. ಮೀನರಾಶಿ. ಮೀನರಾಶಿ, ನಿಮ್ಮ ಹೊಸ ಜೀವನ ಇಲ್ಲಿಂದಲೇ ಆರಂಭ. ಮುಂದೆ ನಡೆಯುವುದೆಲ್ಲ ಶುಭವೇ. ನಿಮ್ಮ ಜೀವನದಲ್ಲಿ ಇನ್ನು ಮುಂದೆ ಬರೀ ಸಂತೋಷವೇ ತುಂಬಿರುವುದು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.